ಎಲ್ಲಿಂದ ಬಂದಿದೆ ನೋಡಮ್ಮ ಗದಗಿಂದ ಗದಗಿಂದ ಮಂಜುನಾಥ್ ಪುಸ್ತಕದ ಅಂತಂದ್ರೆ ಮಂಜುನಾಥ್ ಪುಸ್ತಕದ ಅಂತಂದ್ರೆ ಈಶ್ವರಪ್ನವರ ಅಭಿಮಾನಿಗಳು ಈಶ್ವರಪ್ಪರ ಅಭಿಮಾನಿ ಹಾಗೂ ಎ ಕಾಂತೇಶ ಈಶ್ವರ ಅಭಿಮಾನಿಗಳು ಬೇಜಾರು ಅಂತ ಕೇಳ್ತಿರಲ್ಲ ನಾ ಇಷ್ಟೊಂದೆಲ್ಲ ತಿರುಗಾಡಿ ಹಿಂದುತ್ವಕ್ಕೋಸ್ಕರ ಅವರು ಯುವಕರಿಗೋಸ್ಕರ ಅವರಿಗೆಲ್ಲ ಸ್ಫೂರ್ತಿಯಾಗಿತ್ತು ಅವ್ರು ಯಾ ಪ್ರತಿಯೊಬ್ಬ ಸಣ್ಣ ಕಾರ್ಯಕರ್ತರಿಂದ ಹಿಡಿದು ದೊಡ್ಡ ಕಾರ್ಯಕರ್ತರು ಮನೆಯವ್ರಿಗೂ ಭೇಟಿ ಕೊಟ್ಟರು ಅವರು ಎಲ್ಲ ಮಠಾಧೀಶರು ಎಲ್ಲಾರ ಮನೆಗೆ ಭೇಟಿ ಕೊಟ್ಟು ಆಶ್ವಾಸನೆ ಕೊಟ್ಟು ಈ ಸಲ ಅವರೇ ನಮ್ಮ ಎಂ ಪಿಗಳು ಅಂತ ನಾವೆಲ್ಲ ಆತುರದಿಂದ ಕಾಯ್ತಾ ಇದ್ವಿ ಆದರೆ ಈಗ ನೋಡಿದ್ರೆ ಒಮ್ಮಕ್ಕಳಿಗೆ ಕೈ ತೊತ್ತು ಬಂದ ಕೈ ಬಂದಿತ್ತು ಬಾಯಿ ಬಂದಿಲ್ಲ ಅಂತಾರಲ್ಲ ಆ ಥರ ಆಗ್ಬಿಟ್ಟು ನಮಗೆ ಬಂದಿದೆ ಎಲ್ಲಿಂದ ಮಂಜುನಾಥ್ ಪುಸುಗಲಂತ ಮಂಜುನಾಥ್ ಪುಸುಕಲ್ ಅಂತಂದ್ರೆ ಈಶ್ವರಪ್ಪನ ಅಭಿಮಾನಿಗಳು ಈಶ್ವರಪ್ಪರ ಅಭಿಮಾನಿ ಹಾಗೂ ಕೆ ಕಾಂತೇಶ್ವರ ಈಶ್ವರಪ್ಪರವರ ಅಭಿಮಾನಿಗಳು ಬೇಜರ್ ಅಂತ ಕೇಳ್ತಿರಲ್ಲ ನಾ ಎಷ್ಟೊಂದೆಲ್ಲ ತಿರ್ಗಾಡಿ ಹಿಂದುತ್ವಕ್ಕೋಸ್ಕರ ಅವರು ಯುವಕರಿಗೋಸ್ಕರ ಅವ್ರಿಗೆಲ್ಲ ಸ್ಫೂರ್ತಿ ಆಗಿದ್ದವರು ಯಾ ಪ್ರತಿಯೊಬ್ಬ ಸಣ್ಣ ಕಾರ್ಯಕರ್ತರಿಂದ ಹಿಡಿದು ದೊಡ್ಡ ಕಾರ್ಯಕರ್ತರು ಮನಿಯವರೆಗೂ ಭೇಟಿ ಕೊಟ್ಟರು ಅವರು ಎಲ್ಲ ಮಠಾಧೀಶರು ಎಲ್ಲರ ಮನೆಗೆ ಭೇಟಿ ಕೊಟ್ಟು ಆಶ್ವಾಸನೆ ಕೊಟ್ಟು ಈ ಸಲ ಅವರೇ ನಮ್ಮ ಎಂ ಪಿಗಳು ಅಂತ ನಾವೆಲ್ಲ ಆ ಕಾಯ್ತಾ ಇದ್ವಿ ಆದರೆ ಈಗ ನೋಡಿದ್ರೆ ಒಮ್ಮಕ್ಕಳಿಗೆ ಕೈ ತೊತ್ತು ಬಂದ ಕೈ ಬಂದಿತ್ತು ಬಾಯಿ ಬಂದಿಲ್ಲ ಅಂತಾರಲ್ಲ ಆ ಥರ ಆಗ್ಬಿಟ್ಟೆ ನಮ್ದು ಬೆಂಗಳೂರಿನಿಂದ ಮಂಗಳೂರವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ ತಕ್